Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ anchor Priya, Priya anchor YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ತುಂಬ ಜನ ಕೇಳ್ತಿದ್ರಿ, ಬಾಯಿ ಸುತ್ತ ಕಪ್ಪಾಗಿದೆ, ಮೊಣಕೈ ಮೊಣಕಾಲು ಕಪ್ಪಾಗಿದೆ, ಕತ್ತತ್ರ ಕಪ್ಪಾಗಿದೆ ಅಂತ ತುಂಬ ಜನ ಕೇಳ್ತಿದ್ರಿ. ಅಂಥವ್ರಿಗೋಸ್ಕರನೇ ಈ ವಿಡಿಯೋ. ಇದನ್ನ ಹೆಂಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ಅರಿಶಿನ ಪುಡಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಹಾಗೆ ಮೊಸರು. ಇದನ್ನ ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರನ್ನು ಆ್ಯಡ್ ಮಾಡೋದು ಬೇಡ. ಬೇಕು ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ಮೊಸರನ್ನ ಹಾಕೊಳ್ಳಿ. ಜೇನುತುಪ್ಪ ಇದ್ದರೆ ಇನ್ನೂ ಒಳ್ಳೆಯದು. ನಾನು ಅಮ್ಮ ಮನೆಗೆ ಹೋಗಿ ತುಂಬ ದಿನ ಆಯಿತು, ಜೇನುತುಪ್ಪ ತಂದಿಲ್ಲ. ಹೋದಾಗ ಖಂಡಿತ ತೊಗೊಂಡು ಬರ್ತೀನಿ. ಜೇನುತುಪ್ಪ ಇದ್ದರೆ ಇನ್ನೂ ಒಳ್ಳೆಯದು. ನೀರು ಮಾತ್ರ ಆ್ಯಡ್ ಮಾಡ್ಕೊಳ್ಬೇಡಿ. Okay, paste ready.
ಈ ಪೇಸ್ಟನ್ನ ಬಾಯಿ ಸುತ್ತ, ಕತ್ತತ್ರ, ಕಣ್ಣು, ಮೊಣಕೈ, ಮಂಡಿ ಅಪ್ಲೈ ಮಾಡಿಬಿಟ್ಟು ಕಂಪ್ಲೀಟಾಗಿ ಅಪ್ಲೈ ಮಾಡಿ. ಬೇಕಂದರೆ ನೀವು ಇಡೀ ಬಾಡಿ ಕಂಪ್ಲೀಟಾಗಿ ಅಪ್ಲೈ ಮಾಡ್ಬೋದು, ಇಡೀ ಫೇಸಿಗೂ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ ಒಂದು ತರ್ಟಿ ಮಿನಿಟ್ಸ್ ಆದಮೇಲೆ ನಿಂಬೆಹಣ್ಣಿನ ರಸ ತೆಗ್ದಿರ್ತೀರಲ್ವ, ನಿಂಬೆಹಣ್ಣಿನ ಚೊಟ್ಟೆ ಅಂತ ಏನು ಹೇಳ್ತಾರೆ, ಅದರಿಂದ ಕ್ಲೀನಾಗಿ ಸ್ಕ್ರಬ್ ಮಾಡಿಬಿಟ್ಟು ರಿಮೂವ್ ಮಾಡ್ತಾ ಬರಬೇಕು. ಇಲ್ಲ ಅಂತಂತಂದರೆ ಅದನ್ನು ಡ್ರೈ ಆಗಿದ ತಕ್ಷಣವೇ ಉಜ್ಜುತ್ತಾ ಬಂದರೆ ಬೇಡವಾಗಿರೋ ಕೂದಲು ಕೂಡ ರಿಮೂವ್ ಆಗ್ತಾ ಬರುತ್ತೆ.
ಓಕೆ, ಈಗ ಅಪ್ಲೈ ಮಾಡಿದ್ದಾಯಿತು. ನೀವು ಮಂಡಿಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡಿ ಕಂಪ್ಲೀಟ್ ಡ್ರೈ ಆದಮೇಲೆ ವಾಶ್ ಮಾಡ್ಕೊಂಡು ಬಂದರೆ ಸಾಕು. ಇದನ್ನು ನೀವು ವಾರಕ್ಕೆ ಒಂದು ಸಲ ಮಾಡ್ತಾ ಬಂದರೆ ಸಾಕು. ನಿಮಗೆ ಈ ತುಟಿ ಹತ್ರ ಕಪ್ಪಾಗಿದ್ದರೆ, ಮೊಣಕೈ ಕಪ್ಪಾಗಿದ್ದರೆ, ಮೊಣಕಾಲು ಕಪ್ಪಾಗಿದ್ದರೆ ಇದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ ಆದಷ್ಟು ಬೇಗ ಈ ಒಂದು ಮಾಸ್ಕಿಂದ. ಬೇಕಾದರೆ ನೀವು ಇದನ್ನು ಫುಲ್ ಫೇಸಿಗೆ ಅಪ್ಲೈ ಮಾಡಬಹುದು, ಏನೂ ತೊಂದರೆ ಇಲ್ಲ. ಕಾಲಿಗೆಲ್ಲ ಅಪ್ಲೈ ಮಾಡ್ಬೋದು, ಫುಲ್ ಬಾಡಿಗೆಲ್ಲ ಅಪ್ಲೈ ಮಾಡಬಹುದು, ಏನೂ ಕೂಡ ತೊಂದರೆ ಇಲ್ಲ. ಈ ಒಂದು ಮಾಸ್ಕಿಂದ ನಿಮಗೆ ಏನಿಲ್ಲ ಅಂತಂದ್ರೂ ಒಂದು three to four time use ಮಾಡ್ತಿದ್ದಂಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸಿಕ್ಕಾಪಟ್ಟೆ ಬಾಯಿ ಸುತ್ತ ಮಾತ್ರ ಕಪ್ಪಾಗಿರುತ್ತೆ, ಫೇಸಲ್ಲೆಲ್ಲ ಏನೂ ಇರಲ್ಲ, ಬರೀ ಬಾಯಿ ಸುತ್ತ ಕಪ್ಪಾಗಿರುತ್ತೆ.
ಸೊ ಎರಡು ಮೂರು ಸತಿ ಯೂಸ್ ಮಾಡಿದ್ಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಬಟ್ ಫಸ್ಟ್ನೇ ವಾಶಲ್ಲಿ ಏನು ಅಂಥ ರಿಸಲ್ಟ್ ನಿಮಗೇನು ಸಿಕ್ಕಲ್ಲ, ಬಟ್ ಗೊತ್ತಾಗುತ್ತೆ ನಿಮಗೆ ರಿಸಲ್ಟ್ ಸಿಗ್ತಿದೆ ಅಂತ ಹೇಳ್ಬಿಟ್ಟು. ಇದು ಕಂಪ್ಲೀಟ್ ಡ್ರೈ ಆದಮೇಲೆ ಇದನ್ನು ವಾಶ್ ಮಾಡಿದ್ರೆ ಸಾಕು, ಅಷ್ಟೇ. ಹಾಗೆ ನಾನೇನು ಹೇಳ್ತೀನಿ ಅಂದರೆ, ನಾನು ಹೇಳೋ ಎಲ್ಲ ಟಿಪ್ಸ್ನೂ ಎಲ್ಲರೂ ಫಾಲೋ ಮಾಡಬೇಕು ಅಂತ ಏನಿಲ್ಲ. ನಾನು ಹೇಳೋದು ಹೆಂಗೆ ಅಂತಂದರೆ, ನಾನು ಏನೆಲ್ಲ ಯೂಸ್ ಮಾಡ್ತೀನಿ ಅದು ನಿಮ್ಮ ಕಣ್ಮುಂದೆನೇ ಇನ್ನೇನು ವೀಡಿಯೋ ಮಾಡಿರ್ತೀನಿ, ನಾನು ಏನೆಲ್ಲ ಯೂಸ್ ಮಾಡ್ತೀನಿ ಅದನ್ನು ಮಾತ್ರ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಯಾವ್ದು ಕಂಫರ್ಟಬಲ್ ಇದೆ ನೀವು ಆ ಮಾಸ್ಕನ್ನು ಅಥವಾ ಆ ಒಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು, ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ನಿಮಗೆ ಯಾವುದು ಕಂಫರ್ಟಬಲ್ ಆಗ್ತದೆ, ಈಸಿ ಆಗ್ತದೆ, ಅಥವಾ ನಿಮಗೆ ಒಂದು ವಾಶಲ್ಲೇ ಎಲ್ಲ ಟಕ್ ಅಂತ ರಿಸಲ್ಟ್ ಸಿಗ್ತಿದೆ ಅಂತ ನಿಮಗೆ ಅನಿಸುತ್ತೋ ಆ ಒಂದು ಮಾಸ್ಕನ್ನು ಅಥವಾ ಆ ಒಂದು ಹೇರ್ ಮಾಸ್ಕ್, ಆ ಒಂದು ಫೇಸ್ ಮಾಸ್ಕನ್ನ ಅಪ್ಲೈ ಮಾಡ್ತಿದ್ರೆ ಸಾಕು, ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಎಲ್ಲ ವಿಡಿಯೋನು ಫಾಲೋ ಮಾಡಬೇಕು ಅಂತ ಏನಿಲ್ಲ. ಹಾಗಂತ ಎಲ್ಲ ವಿಡಿಯೋ ಫಾಲೋ ಮಾಡೋದ್ರಿಂದ ಏನೂ ಕೂಡ ತೊಂದರೆ ಆಗೋದಿಲ್ಲ. ನೀವು ಯಾವ ಟಿಪ್ ಬೇಕಾದರೂ ಫಾಲೋ ಮಾಡಬಹುದು, ಆರಾಮಾಗಿ ಯೂಸ್ ಮಾಡಬಹುದು. ನೀವೆಲ್ಲ ಟಿಪ್ಸ್ನು ಫಾಲೋ ಮಾಡ್ತೀರಾ ಅಂತಂದರೂ ಅದು ಕೂಡ ಏನು ತೊಂದರೆ ಇಲ್ಲ. ನೀವೆಲ್ಲ ಟಿಪ್ಸ್ನು ಫಾಲೋ ಮಾಡಬಹುದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡುವಾಗ ಕೆಲವೊಂದು ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ನಿಗೆ ಸೆಟ್ ಆಗಲ್ಲ. ಸೊ ಈ ಒಂದು ಮನೆ ಮದ್ದಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ನೀವು ಯೂಸ್ ಮಾಡಬಹುದು ಮನೆ ಮದ್ದುಗಳನ್ನ, ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಆಗಲ್ಲ. ಹಾಗೆ ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ, ಹೇರ್ ಲಾಂಗ್ ಬರೋದಕ್ಕೆ, ಮತ್ತು ಸಣ್ಣ ಆಗೋದಕ್ಕೆ, ದಪ್ಪ ಆಗೋದಕ್ಕೆ, ಆನಂತರ ತುಂಬ ಇನ್ನು ಸ್ಕಿನ್ ಗ್ಲೋ ಬರೋದಕ್ಕೆ ಎಲ್ಲ ಥರ ವೀಡಿಯೋಗಳನ್ನ ನಾನು ಪ್ರಿಯಾ ಇದೇ ಚಾನಲಲ್ಲಿ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಅದ್ರ ಜೊತೆ ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಫಾಲೋ ಮಾಡ್ತೀರಾ, ಫಾಲೋ ಮಾಡೋದನ್ನ. ಡ್ರೈ ಆಗ್ತಾಯಿದೆ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನನಗೆ ಇದನ್ನು ಅಪ್ಲೈ ಮಾಡೋದ್ಮೇಲೆ ನಾನು ಕ್ಯೂಟಾಗಿ ಕಾಣಿಸ್ತಿದ್ದೀನಿ ಅಂತ ನನಗೆ ಅನ್ನಿಸ್ತಿದೆ. ಚೆನ್ನಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ, ನಂಗೆ ಒಂಥರ ಕ್ಯೂಟ್ ಅಂತ ಅನ್ನಿಸ್ತಾ ಇದೆ. ಓಕೆ, ಇವಾಗ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಇದನ್ನು ಬಾಯ್ಸ್ ಮತ್ತು ಗರ್ಲ್ಸ್ ಇಬ್ಬರು ಕೂಡ ಯೂಸ್ ಮಾಡಬಹುದು, ಏನೂ ತೊಂದರೆ ಇಲ್ಲ. ಸೊ ಈ ಒಂದು ಪ್ರಾಡಕ್ಟ್ ಬಂದು ಆಲ್ರೆಡಿ ಗೊತ್ತಾಗಿದೆ, ಪೀರಿಯಡ್ ಕಪ್ ಅಂತ ಹೇಳಿಬಿಟ್ಟು. ಸೊ ಇದನ್ನು ನೀವು ಯೂಸ್ ಮಾಡಿ, ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ. ಇದನ್ನು ನೀವು ಯೂಸ್ ಮಾಡಿ, ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿದೆ, ನಿಮಗೆ ತುಂಬ ಕಂಫರ್ಟಬಲ್ ಅನಿಸುತ್ತೆ. ಪೀರಿಯಡ್ಸ್ ಟೈಮಲ್ಲಿ ಈ ಪ್ಯಾಡ್ಗಳನ್ನೆಲ್ಲ ಹಾಕ್ಕೊಳ್ಳೋದ್ಕಿಂತ ಈ ಕಪ್ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ, ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿದೆ. ಇದು ಅಮೆಝಾನಲ್ಲೆಲ್ಲ ನಿಮಗೆ ಪೀರಿಯಡ್ ಕಪ್ ಅಂತ ಕೊಟ್ಟರೆ ಸಾಕು, ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ಕೂಡ ಅದರಲ್ಲೇ ವೀಡಿಯೋ ಕೊಟ್ಟಿರ್ತಾರೆ, ನೀವು ಅದನ್ನು ಚೆಕ್ ಮಾಡಿಕೊಂಡ್ರೆ ಸಾಕು. ಈ ಪೀರಿಯಡ್ ಕಪ್ನ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಎರಡು ಮೂರು ಮಿನಿಮಮ್ ಒಂದು ಐದು ವರ್ಷ ಅಂತೂ ಈ ಒಂದೇ ಕಪ್ನ ಯೂಸ್ ಮಾಡಬಹುದು, ಏನೂ ತೊಂದರೆ ಇಲ್ಲ. ನೀಟಾಗಿ ಮೇಂಟೈನ್ ಮಾಡಬೇಕಷ್ಟೇ. ಆ ಪೀರಿಯಡ್ಸ್ ಪ್ರೋಸೆಸ್ ಅಂದರೆ ತಿಂಗಳಲ್ಲಿ ಪೀರಿಯಡ್ಸ್ ಒಂದ್ಸತಿ ಆದಾಗ ಫೈವ್ ಫೋರ್ ಡೇಸ್ ಕೆಲವ್ರಿಗೆ ಬ್ಲೀಡ್ ಆಗುತ್ತೆ, ಕೆಲವ್ರಿಗೆ ನೈನ್ ಡೇಸ್ ಬ್ಲೀಡ್ ಆಗುತ್ತೆ. ಆ ಬ್ಲೀಡ್ ಆದಮೇಲೆ ಕ್ಲೀನಾಗಿ ಬಿಸಿನೀರಲ್ಲಿ ವಾಶ್ ಮಾಡಿಬಿಟ್ಟು ಕ್ಲೀನಾಗಿ ಇಟ್ಟರೆ ಸಾಕು, ಅದು ನೀಟಾಗಿರುತ್ತೆ. ಓಕೆನಾ? ಸುಮ್ಮನೆ ಡೈಲಿ ಪ್ಯಾಡ್ಗಳನ್ನ, ನನ್ನ ಇದು ನಾನು ಯೂಸ್ ಮಾಡೋ ಪ್ಯಾಡು ಇದು ಬೆಲ್ಲ ಅಂತ ಹೇಳ್ಬಿಟ್ಟು, ಬೆಲ್ಲ ಪ್ಯಾಡ್ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಸಿಕ್ಕಲ್ಲ, ಇದು ತುಂಬ ಕಡಿಮೆ, ಕೆಲವೊಂದು ಅಂಗಡಿಗಳಲ್ಲಿ ಮಾತ್ರ ಸಿಕ್. ನಾನು ಮುಂಚೆ ಯಾವುದೇದೋ ಬ್ರ್ಯಾಂಡ್ಗಳನ್ನ ಯೂಸ್ ಮಾಡ್ತಿದ್ದೆ, ಈ ಟಿ ವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಬರುವಂಥದ್ದೆಲ್ಲ, ಅದೆಲ್ಲ ಮೇಲ್ಗಡೆ ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ಕು, ಅದನ್ನು ವೇರ್ ಮಾಡಿದಾಗ ಸಖತ್ ಹಿಂಸೆ ಫೀಲ್ ಆಗ್ತಿತ್ತು. ಇದು ಬಂದು ನನಗೆ ಒಂಥರ ಸಾಫ್ಟ್ ಸಾಫ್ಟ್ ಅಂತ ಅನ್ಸುತ್ತೆ. ಇದು ಸಖತ್ ಕಂಫರ್ಟಬಲ್, ಮೆತ್ತ ಮೆತ್ತಗೆ ಅನಿಸ್ತಿತ್ತು. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಿದ್ದೆ. ಬಟ್ ನನಗೆ ನಮ್ಮ ಅತ್ತಿಗೆ ಹೇಳಿದ್ಮೇಲೆ ನಾನು ಈ ಪೀರಿಯಡ್ ಕಪ್ಪನ್ನು ತೊಗೊಂಡಿದ್ದೀನಿ. ಇದನ್ನು ವೇರ್ ಮಾಡಿ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ಇದನ್ನು ಅಂದರೆ ಒಂದು ಮುನ್ನೂರು ರೂಪಾಯಿ ಒಳಗಡೆ ಒಂದು ಐದು ವರ್ಷ ಆರಾಮಾಗಿ ಮೇಂಟೈನ್ ಮಾಡಬಹುದು. ಹಾಗಾಗಿ ಇದನ್ನು ಎಲ್ಲ ಹೆಣ್ಮಕ್ಳು ತಗೊಳ್ಳಿ, ಆದಷ್ಟು ಹೆಣ್ಮಕ್ಳಿಗೆ ಇದ್ರ ಬಗ್ಗೆ ಹೇಳಿ ಹೇಳ್ಕೊಡಿ. ಕೆಲವ್ರಿಗೆ ಗೊತ್ತಿರಲ್ಲ ಇದ್ರ ಬಗ್ಗೆ ಎಲ್ಲ, ನನಗೂ ಕೂಡ ಗೊತ್ತಿರಲಿಲ್ಲ. ಅಂದರೆ ಇದನ್ನೆಲ್ಲ ಆ್ಯಡಲ್ಲಿ ನೋಡಿದ್ದೆ, ಬಟ್ ಇದನ್ನು ಯೂಸ್ ಮಾಡಬೇಕಾ ಬೇಡವಾ, ಅನ್ಕಂಫರ್ಟಬಲ್ ಆಗುತ್ತೆ ಆ ಒಂದು ವಸ್ತು, ಹೆಂಗೆ ಅದನ್ನು ವೇರ್ ಮಾಡೋದು ಬೇಡ ಅಂತ ಅನ್ಕೊತಿದ್ದೆ. ಬಟ್ ನನ್ನ ಅದಕ್ಕೆ ನಂಗೆ ತುಂಬ ಒತ್ತಿ ಒತ್ತಿ ಹೇಳಿದ್ಮೇಲೆ ನಾನು ಬೈ ಮಾಡಿದ್ದೆ ಇದನ್ನು, ಈ ಪ್ರಾಡಕ್ಟನ್ನು. ಬಟ್ ಇನ್ನೂ ಯೂಸ್ ಮಾಡಿಲ್ಲ. ಬಟ್ ಅವರು ಅವಳು ಅವ್ರು ನಮ್ಮ ಅತ್ತಿಗೆ ಆಲ್ರೆಡಿ ಯೂಸ್ ಮಾಡಿದ್ದಾರೆ, ತುಂಬ ಟೈಮ್ ಯೂಸ್ ಮಾಡಿ ತುಂಬ ವರ್ಷದಿಂದ ಯೂಸ್ ಮಾಡ್ತಿದ್ದಾರೆ, ತುಂಬ ಕಂಫರ್ಟಬಲ್ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಇದನ್ನು ಬೈ ಮಾಡಿದ್ದೀನಿ. ನೀವು ಕೂಡ ಇದನ್ನು ಬೈ ಮಾಡಿ, ಆದಷ್ಟು ಇದನ್ನು ಹೆಣ್ಮಕ್ಳಿಗೆ ತಿಳಿಸಿ, ಈ ಥರದ್ದೊಂದು ಪ್ರಾಡಕ್ಟ್ ಇದೆ, ಬೈ ಮಾಡಿ, ಇದು ಕಂಫರ್ಟಬಲ್ ಅಂತ ಹೇಳಿ ಎಲ್ರಿಗೂ. ಆದಷ್ಟು ಈ ಪ್ಯಾಡ್ಗಳಿಗೆ ದುಡ್ಡು ಹಾಕಿ ಹಾಕಿ ಸಾಕಾಗೋಗುತ್ತೆ. ಏನಿಲ್ಲ ಅಂದರೆ ಇದೊಂದು ಟೂ ಫಿಫ್ಟಿ ರುಪೀಸ್ ಒಂದು ಬಂಡಲ್ಲು, ತ್ರೀ ಮಂತ್ಸಿಗೆ ಖಾಲಿ ಆಗುತ್ತೆ. ಸೊ ಹಾಗಾಗಿ ನೀವು ಓಕೆ, ಇಷ್ಟೇ ನಾನು ಹೇಳಬೇಕಾಗಿದ್ದು. ಈ ಒಂದು ಮಾಸ್ಕ್ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಾಯಿತು ಅಂತ ಅನ್ಸುತ್ತೆ. ಇದನ್ನು ಬೇಕಾದರೆ ನೀವು ಕಣ್ಣಿನ ಕೆಳಗಡೆನೂ ಅಪ್ಲೈ ಮಾಡಬಹುದು. ತುಂಬ ಡಾರ್ಕ್ ಸರ್ಕಲ್ ಇದೆ ಅಂತ ಹೇಳಿದ್ರೆ ಡಾರ್ಕ್ ಸರ್ಕಲಿಗೂ ಕೂಡ ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ನಿಮ್ಗೆ ಡಾರ್ಕ್ ಸರ್ಕಲ್ ಸಿಕ್ಕಾಪಟ್ಟೆ ಇದೆ ಅಂತಂದರೆ ನಿಮ್ಮ ಡಾರ್ಕ್ ಸರ್ಕಲಿಗೂ ಕೂಡ ಕಣ್ಣು ಕೆಳಗಡೆ ಕಣ್ಣು ಮೇಲೆ ಎರಡೂ ಕಡೆ ಅಪ್ಲೈ ಮಾಡಬಹುದು. ಬೇಕಾದರೆ ನೀವು ಇದನ್ನು ಫುಲ್ ಫೇಸಿಗೆ ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇಲ್ಲಾಂದರೆ ನಿಮಗೆ ಡಾರ್ಕ್ ಸರ್ಕಲ್ ಎಲ್ಲಾಗಿದೆ ಅಲ್ಲಿಗೆ, ಬಾಯಿ ಸುತ್ತ, ನಿಮಗೆ ಕತ್ತಿಂದೆ ಆಗಿದೆ ಅಂದರೆ ಕತ್ತಿಂದೆ ನಿಂಬೆಹಣ್ಣನ್ನು ಕಟ್ ಮಾಡಿರ್ತೀರಲ್ವ, ಅದ್ರ ರಸನ ತೆಗ್ದಿರ್ತೀರಲ್ವ, ಅದರಿಂದ ನೀವು ಸ್ಕ್ರಬ್ ಮಾಡ್ತಾ ಬರಬೇಕು. ವಾಶ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಸ್ಕ್ರಬ್ ಮಾಡ್ತಾ ಬಂದರೆ ನಿಮಗೆ ಫಸ್ಟ್ ವಾಶಲ್ಲೇ ನಿಮಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಬಟ್ ತುಂಬ ಚೆನ್ನಾಗಿ ಡಿಫ್ರೆನ್ಸ್ ಗೊತ್ತಾಗಬೇಕಂದ್ರೆ ತ್ರೀ ಫೋರ್ ವಾಶ್ ಆಗಬೇಕು. ನೀವು ವೀಕ್ಲಿ ಒನ್ ಟೈಮ್ ಇದನ್ನು ಯೂಸ್ ಮಾಡ್ಬೋದು, ವೀಕ್ಲಿ ಟೂ ತ್ರೀ ಟೈಮ್ಸ್ ಕೂಡ ಯೂಸ್ ಮಾಡಬಹುದು. ಏನು ತೊಂದರೆ ಇಲ್ಲ, ಏನು ಸೈಡ್ ಎಫೆಕ್ಟ್ ಇಲ್ಲ, ನೀವು ಆರಾಮಾಗಿ ಇದನ್ನು ಯೂಸ್ ಮಾಡಬಹುದು. ಓಕೆ, ಇದು ಕಂಪ್ಲೀಟ್ ಡ್ರೈ ಆಗೋ ತನಕ ಬಿಟ್ಬಿಟ್ಟು ನಿಂಬೆಹಣ್ಣಿಂದು ಚೊಟ್ಟೆ ಅಂತ ಏನು ಬರುತ್ತೆ, ರಸ ಎಲ್ಲ ಕಂಪ್ಲೀಟ್ ಆದಮೇಲೆ ಉಳಿದಿರುತ್ತಲ್ಲ, ಅದರಲ್ಲಿ ಕ್ಲೀನಾಗಿ ಸ್ಕ್ರಬ್ ಮಾಡಿಬಿಟ್ಟು ಸ್ಕ್ರಬ್ ಮಾಡಿಬಿಟ್ಟು ಕ್ಲೀನಾಗಿ ಫೇಸ್ ವಾಶ್ ಮಾಡಿಬಿಟ್ರೆ ಕಂಪ್ಲೀಟ್ ಆಯಿತು. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ಥರ ಸ್ಕಿನ್ ಕೇರ್, ಹೇರ್ ಕೇರ್ ವಿಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye, love you all.